ಸ್ನೇಹಿತರೆ, ಸ್ಯಾಂಡಲ್ವುಡ್ನ ಕಾಂತಾರ ಖ್ಯಾತಿಯ ಸಪ್ತಮಿ ಗೌಡ ಸೂಪರ್ ಕೂಲ್ ಅನಿಸೋ ಒಂದು ಫೋಟೋಶೂಟ್ ಮಾಡಿಸಿದ್ದಾರೆ. ಬೆಂಗಳೂರಿನಲ್ಲಿ ಮೊನ್ನೆಯಿಂದಲೇ ಮಳೆ ಸುರಿಯುತ್ತಿದೆ. ಮಳೆ ನಿಂತ ಸಮಯದಲ್ಲಿಯೇ ಸಪ್ತಮಿ ಸೂಪರ್ ಅನಿಸೋ ಫೋಟೋಶೂಟ್ ಮಾಡಿಸಿದ್ದಾರೆ. ಸಪ್ತಮಿ ಗೌಡ ಧರಿಸಿರುವ ಕಾಸ್ಟ್ಯೂಮ್ ಇಂಟ್ರೆಸ್ಟಿಂಗ್ ಆಗಿದೆ. ಲೇಡಿ ಪೈಲಟ್ ಹಾಕಿಕೊಳ್ಳುವ ಸಮವಸ್ತ್ರ ತರವೇ ಇದೆ. ಆದರೆ ಇದನ್ನೇ ಇಲ್ಲಿ ಸ್ಟೈಲಿಶ್ ಆಗಿಯೇ ಸಪ್ತಮಿ ಗೌಡ ಧರಿಸಿಕೊಂಡಿದ್ದಾರೆ. ಭಿನ್ನ ಮತ್ತು ವಿಭಿನ್ನ ಅನಿಸೋ ಪೋಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಬೆಂಗಳೂರಿನ ರಸ್ತೆ ಪಕ್ಕದ ಫುಟ್ಪಾತ್ ಮೇಲೆ ನಿಂತು ಸಪ್ತಮಿ ಗೌಡ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದಾರೆ. ಇದು ಸಖತ್ ಕೂಲ್ ಅನಿಸುತ್ತೆ. ಇದಕ್ಕೂ ಹೆಚ್ಚಾಗಿ ಸಪ್ತಮಿ ಗೌಡ ಮಳೆ ಬಂದು ನಿಂತ ಮೇಲೆ ಫೋಟೋ ತೆಗೆದುಕೊಂಡಿದ್ದಾರೆ. ಮಳೆ ನಿಂತು ಹೋದ್ಮೇಲೆ ವೆದರ್ ಚೆನ್ನಾಗೇ ಇರುತ್ತದೆ. ಸಹಜ ಲೈಟಿಂಗ್ ಕೂಡ ಖುಷಿ ಕೊಡುತ್ತದೆ. ಫುಟ್ಪಾತ್ ಕೂಡ ಹಸಿ ಹಸಿರಾಗಿರುತ್ತದೆ. ವಾತಾವರಣದಲ್ಲಿ ಕೂಲ್ ಫೀಲ್ ಇರುತ್ತದೆ. ಹಾಗಾಗಿಯೇ ಸಪ್ತಮಿ ಗೌಡ ಇಂತಹ ಸುಂದರ ಸಮಯದಲ್ಲಿಯೇ ಫೋಟೋ ತೆಗೆಸಿಕೊಂಡಿದ್ದಾರೆ. ಸಪ್ತಮಿ ಗೌಡ ತಮ್ಮ ಈ ವಿಶೇಷ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪೇಜ್ನಲ್ಲಿ ಹಂಚಿಕೊಂಡಿದ್ದಾರೆ. ಇದಕ್ಕೆ ಸೂಕ್ತ ಅನಿಸುವ ಒಂದು ಲೈನ್ ಕೂಡ ಬರೆದಿದ್ದಾರೆ. ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಆಗಿದೆ. ಸಪ್ತಮಿ ಗೌಡ ಬರೆದ ಆ ಸಾಲು ತುಂಬಾ ಚೆನ್ನಾಗಿದೆ. ಅದು ಹೀಗಿದೆ, ಓದಿ: ರನ್ನಿಂಗ್ ಅರೌಂಡ್ ರೈನಿ ಬ್ಯಾಂಗ್ಳೂರ್. ಈ ಲೈನ್ ಖುಷಿ ಕೊಡುತ್ತದೆ. ಫೋಟೋ ನೋಡಿದವರಿಗೆ ಇಂಟ್ರೆಸ್ಟಿಂಗ್ ಅಂತನೂ ಅನಿಸುತ್ತೆ. ಸಪ್ತಮಿ ಗೌಡ ಹೆಚ್ಚು ಕಡಿಮೆ 10 ಫೋಟೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪೇಜ್ನಲ್ಲಿ ಶೇರ್ ಮಾಡಿದ್ದಾರೆ. ಇವುಗಳನ್ನು ನೋಡಿದ ಫ್ಯಾನ್ಸ್ ಕೆಟ್ಟದಾಗಿ ಕಮೆಂಟ್ ಏನು ಹಾಕಿಲ್ಲ. ಆದರೆ ಕಾಂಪ್ಲಿಮೆಂಟ್ ರೂಪದಲ್ಲಿ ಬೆಂಕಿ ಇಮೋಜಿ ಬಂದಿವೆ. ಸಪ್ತಮಿ ಗೌಡ ತಮ್ಮ ಸಿನಿಮಾ ಜೀವನದಲ್ಲಿ ಕಾಂತಾರ ಚಿತ್ರದ ಮೂಲಕ ಹೆಸರು ಮಾಡಿದ್ದಾರೆ. ಇದಾದ್ಮೇಲೆ ಯುವ ಚಿತ್ರದಲ್ಲಿ ಯುವ ರಾಜ್ಕುಮಾರ್ಗೆ ಜೋಡಿಯಾಗಿ ಎಲ್ಲರ ಗಮನ ಸೆಳೆದಿದ್ದಾರೆ. ಅದ್ಯಾಕೋ ಕಾಳಿ ಸಿನಿಮಾ ಸುದ್ದಿನೇ ಇಲ್ಲ ನೋಡಿ. ಸ್ನೇಹಿತರೆ, ಕಾಂತಾರದ ಸಪ್ತಮಿ ಗೌಡ ಬಗ್ಗೆ ನಿಮಗೇನು ಅನ್ಸುತ್ತೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.